ವೈಯಕ್ತಿಕ ದ್ವೇಷ ಸಮಾಜದ ಸತ್ಯಕ್ಕಿಂತಲೂ ಬಲವಾಗಿ ಬಿಟ್ಟರೆ ನಿರಪರಾಧಿಗಳು ಬಲಿಯಾಗುತ್ತಾರೆ. ಶಿಕ್ಷಕನು ಜ್ಞಾನ ಹಂಚುವವನು, ಆದರೆ ದ್ವೇಷ ಹಿಡಿದಾಗ ಅವನು ಜೀವನ ಹಾಳು ಮಾಡುವ ಅಸ್ತ್ರವಾಗ್ತಾನೆ. ಶಿಕ್ಷಣವೆಂದರೆ ಸಮಾಜದ ಆತ್ಮ, ಶಿಕ್ಷಕನೆಂದರೆ ಆ ಆತ್ಮಕ್ಕೆ ದಾರಿ ತೋರಿಸುವ ದೀಪ. ಆದರೆ ಕೆಲವೊಮ್ಮೆ ದೀಪವೇ ಹೊತ್ತಿ ಉರಿದು ಕತ್ತಲನ್ನು ಹರಡುವುದು ಕೂಡ ಇದೆ. ಹೌದು, ಈ ಘಟನೆಯಲ್ಲಿ ಶಿಕ್ಷಕನೆಂಬ ಹುದ್ದೆ ಹಿಡಿದವನು ತನ್ನ ವೈಯಕ್ತಿಕ ದ್ವೇಷಕ್ಕೆ ಇಬ್ಬರು ಶಿಕ್ಷಕರನ್ನ ಬಲಿ ತೆಗೆದುಕೊಂಡಿದ್ದಾನೆ ಎಂಬ ಪರಿಪೂರ್ಣ ಶಂಕೆ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಇದು ಸಾಮಾನ್ಯ ವಿವಾದವಲ್ಲ, ಇದು ದ್ವೇಷದ ಪ್ರತೀಕಾರ ಮತ್ತು ನಿಯಮ ಮೀರಿದ ಕೃತ್ಯದ ಕಥೆ. ಇದು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದಲ್ಲಿ ನಡೆದಿರುವ ಘಟನೆ. ಕೆಲವು ವರ್ಷಗಳ ಹಿಂದೆ ಜಾಕೀರ್ ಗಡೇದ್ ಎನ್ನುವ ಒಬ್ಬ ಸರ್ಕಾರಿ ಶಾಲೆಯ ಶಿಕ್ಷಕ ಕಂದಗಲ್ ಗ್ರಾಮದ ಒಂದು ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇರುವ ತನ್ನ ಅಣ್ಣನ ಹೆಂಡತಿಯನ್ನು ಇಲ್ಕಲ್ನಲ್ಲಿ ಒಂದು ಸರ್ಕಾರಿ ಶಾಲೆಗೆ ಡೆಪ್ಟೇಷನ್ ಎಂಬ ನೆಪ ಒಡ್ಡಿಕೊಂಡು ಬರ್ತಾನೆ. ಯಾವುದೇ ಬಿಇಒ ಪರವಾನಿಗೆ ಪತ್ರವಿಲ್ಲದೆ ತನ್ನ ಅಣ್ಣನ ಹೆಂಡತಿಯನ್ನ ಕರೆದು ತಂದಿರುವ ಜಾಕೀರ್ ಗಡೇದೆಂಬ ಶಿಕ್ಷಕನಿಗೆ ಆಗ ಆ ಶಾಲೆಯಲ್ಲಿ ಮುಖ್ಯ ಗುರುವಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಅಮೀನಾ ಕೋಳೂರ್ ಎಂಬ ಶಿಕ್ಷಕಿಯು ಯಾವುದೇ ಬಿಇಒ ಪರವಾನಿಗೆ ಇಲ್ಲದೆ ಬಂದಿರುವ ಜಾಕೀರ್ ಗಡೇದೆಂಬ ಶಿಕ್ಷಕನ ಅಣ್ಣನ ಹೆಂಡತಿಗೆ ಶಾಲೆಯೊಳಗೆ ಪರವಾನಗಿ ಕೊಡಲು ನಿರಾಕರಿಸ್ತಾಳೆ. ಆಗ ಜಾಕೀರ್ ಗಡೇದೆಂಬ ಶಿಕ್ಷಕ ಒತ್ತಾಯಪೂರ್ವಕವಾಗಿ ಒಂದು ವರ್ಷದವರೆಗೂ ಬಿಇಒ ಅವರನ್ನ ಶಾಮೀಲ್ ಮಾಡಿಕೊಂಡು ಅದೇ ಶಾಲೆಯಲ್ಲಿ ತನ್ನ ಅಣ್ಣನ ಹೆಂಡತಿಯನ್ನು ಕೆಲಸ ಮಾಡಲು ಬಿಡುತ್ತಾನೆ. ಇಲ್ಲಿ ಅಮೀನಾ ಕೋಳೂರ್ ಎಂಬ ಶಿಕ್ಷಕಿಗೆ ಹೆದರಿಕೆ ಶುರು ಆಗುತ್ತೆ. ಏಕೆಂದರೆ ಯಾವುದೇ ಬಿಇಒ ಪರವಾನಗಿ ಇಲ್ಲದೆ ಇಷ್ಟು ದಿನ ಇಲ್ಲಿಯೇ ಡೆಪ್ಟೇಷನ್ ನೆಪ ಮಾಡಿಕೊಂಡು ಬಂದಿರುವ ಶಿಕ್ಷಕಿಯ ವಿಷಯ ನಾಳೆ ಯಾರಾದರೂ ಮೇಲಾಧಿಕಾರಿಗಳು ಬಂದು ನನ್ನ ಮೇಲೆ ಕ್ರಮ ತೆಗೆದುಕೊಂಡರೆ ನಾನು ಏನು ಮಾಡಲಿ? ಅದರಲ್ಲೂ ಕೂಡ ಈ ಶಾಲೆಗೆ ಸಂಬಂಧಪಟ್ಟ ಬಿಇಒ ಅವರಿಗೆ ಈ ವಿಷಯ ತಿಳಿಸಿದರೂ ಕೂಡ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ ಎಂಬ ಹೆದರಿಕೆ ಶುರುವಾಗಿ ಅಮೀನಾ ಕೋಳೂರ್ ಅವರು ಆ ಶಿಕ್ಷಕಿಗೆ ಬಿಡುಗಡೆ ಪತ್ರ ನೀಡಿ, ನೀವು ಇನ್ನು ನಿಮ್ಮ ಶಾಲೆಗೆ ಹೊರಡಿ ಎಂದು ಹೇಳಿದರೂ ಕೂಡ ಆ ಶಿಕ್ಷಕಿಯನ್ನು ಜಾಕೀರ್ ಗಡೇದೆಂಬ ಶಿಕ್ಷಕ ಒತ್ತಾಯಪೂರ್ವಕವಾಗಿ ಅದೇ ಶಾಲೆಯಲ್ಲಿ ಕೆಲಸ ಮಾಡಲು ಬಿಡುತ್ತಾನೆ.
ಏನೇ ಸಮಸ್ಯೆ ಬಂದರೂ ನಾನು ನೋಡಿಕೊಳ್ಳುತ್ತೇನೆ, ಬಿಇಒ ನನ್ನ ಮಾತು ಕೇಳ್ತಾರೆ, ತಾಲೂಕಿನ MLA ನನ್ನ ಮಾತು ಕೇಳ್ತಾರೆ ಎಂದು.
बोलो सर।
क्या वो हमारे बाजू के बारे में कौन तुमना ले क्या तो ऑर्डर गिडर लेकर देव करके अभी?
कौन नहीं सर, फिर मैं लीगली मेंटेन करना नहीं सर।
क्या लीगली मेंटेन करके बोलो? अब कल बीओ सामने से बैठा था परसों।
हाँ सर।
ऐसे हमारा एक ही प्रॉब्लम नहीं है तालुक में।
और है ना सर, क्या तो मैं रिस्क में नहीं मैं क्या।
हाँ हाँ। नहीं, अब तुमना कौन तो प्रॉब्लम करें, तुमना कौन तो प्रॉब्लम करे इस दिन मैं यहाँ खुद रिलीव कर ले जाता हूँ।
<laughs>
हाँ, अब ऐसे तालुक में बहुत केसेस हैं, उन्हें कहता आज मैं बोलने लगाता हूँ, वहाँ हमारे इससे MLA की तरफ से बीओ बोलने लगाता हूँ।
हाँ
और
ಇಲ್ಲಿ ಸಮಸ್ಯೆ ಜಾಕೀರ್ ಗಡೆದೆಂಬ ಶಿಕ್ಷಕ ತನ್ನ ಅಣ್ಣನ ಹೆಂಡತಿಯನ್ನು ಡೆಪ್ಟೇಷನ್ ನೆಪದಲ್ಲಿ ತಂದಿದ್ದು ಅಷ್ಟೇ ಆಗಿದ್ದರೆ ಪರವಾಗಿರಲಿಲ್ಲ. ಆದರೆ ಬರ್ತಾ ಬರ್ತಾ ಈ ವಿಷಯದ ಬಗ್ಗೆ ಶಾಲೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಆಗುತ್ತಾ ಹೋಗುತ್ತೆ. ಮತ್ತು ಇನ್ನೊಂದು ವಿಷಯವೇನೆಂದರೆ, ಅಮೀನಾ ಕೋಳೂರೆಂಬ ಶಿಕ್ಷಕಿ ಕೆಲಸ ಮಾಡುವ ಶಾಲೆಯಲ್ಲಿಯೇ ಈ ಜಾಕೀರ್ ಗಡೆದೆಂಬ ಶಿಕ್ಷಕನ ಹೆಂಡತಿಯೂ ಕೂಡ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಾ ಇರ್ತಾಳೆ. ತನ್ನ ಅತ್ತಿಗೆ ಮತ್ತು ತನ್ನ ಹೆಂಡತಿ ಒಟ್ಟಿಗೆ ಇರಲಿ ಎಂಬ ಕಾರಣಕ್ಕೆ ಜಾಕೀರ್ ಗಡೆದ ಅನ್ನುವ ಶಿಕ್ಷಕ ಡೆಪ್ಟೇಷನ್ ನೆಪದಲ್ಲಿ ತನ್ನ ಅಣ್ಣನ ಹೆಂಡತಿಯನ್ನು ಈ ಶಾಲೆಗೆ ಕರೆ ತಂದಿರಬಹುದು ಅಂದುಕೊಳ್ಳೋಣ. ಆದರೆ ಬರ್ತಾ ಬರ್ತಾ ಶಾಲೆಯಲ್ಲಿ ಸಮಸ್ಯೆಗಳು ವಿಪರೀತವಾಗ್ತಾ ಹೋಗುತ್ತೆ. ಆಗ ಜಾಕೀರ್ ಗಡೆದೆಂಬ ಶಿಕ್ಷಕ ಅಮೀನಾ ಕೋಳೂರೆಂಬ ಶಿಕ್ಷಕಿಗೆ ಗದರಿಸಿ, ನಿನ್ನ ಮುಖ್ಯ ಗುರು ಸ್ಥಾನವನ್ನ ನನ್ನ ಹೆಂಡತಿಗೆ ಬಿಟ್ಟು ಕೊಡು ಎಂದು ಗದರಿಸಲು ಶುರು ಮಾಡ್ತಾನೆ.
करता हूँ सर मैं।
करो तुम्हें सब चार्जेस, देखो यहाँ सब चार्जेस तो तैयार करो तुम्हें, हमारे बीवी के नाम से चार्जेस करो, मैं चार्ज लेने लगाता हूँ। करो नौकरियाँ करो, उसके बाद में मालूम पड़ता।
ठीक है। ठीक है लो सर। हाँ
करो चार्जेस रेडी करो सवेर तुम्हें।
ठीक है लो सर, अच्छी बात है, रेडी करते हैं।
हाँ करे मैं नौकरियाँ आपके बाद में
हाँ सर। हाँ।
वट्टे जने का पानी मालूम करता हूँ।
ತಾನು ಕೆಲಸ ಮಾಡುವ ಶಾಲೆಯನ್ನು ಬಿಟ್ಟು ಇಲ್ಲಿ ತನ್ನ ಹೆಂಡತಿ ಮತ್ತು ತನ್ನ ಅಣ್ಣನ ಹೆಂಡತಿ ಕೆಲಸ ಮಾಡುವ ಶಾಲೆಗೆ ಬಂದು ಇಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನ ಅಮೀನಾ ಕೋಳೂರೆಂಬ ಶಿಕ್ಷಕಿಯ ಮೇಲೆ ಹಾಕಲು ಶುರು ಮಾಡ್ತಾನೆ. ಅಷ್ಟೇ ಅಲ್ಲದೆ ಶಾಲೆಯಲ್ಲಿರುವಂತಹ ಅಕ್ಕಿಗಳನ್ನು ಅಮೀನಾ ಕೋಳೂರವರು ರವಾನೆ ಮಾಡುತ್ತಿದ್ದಾರೆ ಎಂದು ಮೀಡಿಯಾದವರಿಗೆ ತಪ್ಪು ಸಂದೇಶವನ್ನು ಹರಡಿಸಿ ಸುದ್ದಿ ಮಾಡಲಿಕ್ಕೆ ಹಚ್ತಾನೆ.
ಆಗ ತಾಲೂಕಿನ ಬಿಇಒ ಸ್ಥಳಕ್ಕೆ ಬಂದು ಪರಿಶೀಲಿಸಿ ಅಮೀನಾ ಕೋಳೂರವರು ಯಾವುದೇ ರೀತಿಯ ಅಕ್ಕಿ ಸಾಗಿಸುವ ಕೆಲಸವನ್ನ ಮಾಡಿಲ್ಲ, ಇದು ತಪ್ಪು ಸಂದೇಶ ಅಂತ ಪರಿಶೀಲಿಸಿ ಪರಿಶೀಲನಾ ಪತ್ರವನ್ನು ಕೊಡ್ತಾರೆ. ಆಗ ಅಮೀನಾ ಕೋಳೂರೆಂಬ ಶಿಕ್ಷಕಿಗೆ ಜಾಕೀರ್ ಗಡೆದೆಂಬ ಶಿಕ್ಷಕನ ಟಾರ್ಚರ್ ತಾಳಲಾರದೆ ಇಳಕಲ್ ಶಹರ್ ಪೊಲೀಸ್ ಠಾಣೆಗೆ ಒಂದು ದೂರನ್ನ ಕೊಡ್ತಾರೆ. ಆಗ ಅಲ್ಲಿನ PSI Zakir ಗಡೆದೆಂಬ ಶಿಕ್ಷಕನನ್ನು ಕರೆಯಿಸಿ ಗದರಿಸಿದಾಗ, ನಾನು ಇನ್ನು ಮುಂದೆ ಯಾವ ರೀತಿಯೂ ಅಮೀನಾ ಕೋಳೂರವರಿಗೆ ತೊಂದರೆ ಕೊಡುವುದಿಲ್ಲವೆಂದು ಕಾಗದದಲ್ಲಿ ಬರೆದು ಕೊಡ್ತಾನೆ. ಆಗ ಅಮೀನಾ ಕೋಳೂರವರ ಪತಿ ಮತ್ತು ಸಮಾಜದ ಕೆಲವು ಗಣ್ಯರು ಗಡೇದೆಂಬಾತನ ಮನೆಗೆ ಹೋಗಿ, ಹೀಗೆ ಮಾಡುವುದು ಸರಿಯಲ್ಲ, ನೀವು ಕೂಡ ಒಬ್ಬ ಶಿಕ್ಷಕರಾಗಿ ಇನ್ನೊಬ್ಬ ಶಿಕ್ಷಕಿಗೆ ಇಷ್ಟು ತೊಂದರೆ ಕೊಡುವುದು ಸರಿಯಲ್ಲ ಎಂದು ಹೇಳಿದಾಗ, ಆಗ ಜಾಕೀರ್ ಗಡೆದೆಂಬ ಶಿಕ್ಷಕ ಮನೆಗೆ ಬಂದವರನ್ನ ಅತಿಥಿ ಎಂದು ನೋಡದೆ ತಾನು ಒಬ್ಬ ಶಿಕ್ಷಕ ಅನ್ನುವುದನ್ನೂ ಕೂಡ ಮರೆತು ಒಬ್ಬ ವಿಚಿತ್ರ ಮನುಷ್ಯನಂತೆ, ನಾನು ನಿನ್ನ ಹೆಂಡತಿಯನ್ನು ಸಸ್ಪೆಂಡ್ ಮಾಡಿಸಲಿಲ್ಲ ಅಂದ್ರೆ ನಮ್ಮಪ್ಪನಿಗೆ ನಾನು ಹುಟ್ಟಿಲ್ಲ ಅಂತ ಮನೆಗೆ ಬಂದ ಅತಿಥಿಗಳ ಮುಂದೆಯೇ ಶಪಥ ಮಾಡ್ತಾನೆ. ಇದು ಯಾವ ಶಿಕ್ಷಕ ಮಾಡುವ ಕೆಲಸ? ಶಿಕ್ಷಕ ಸಮಾಜ ಕಟ್ಟುವ ಶಕ್ತಿ. ಅವನ ಪಾಠದಿಂದ ಎಷ್ಟೋ ಜನ ಬೆಳಕನ್ನು ನೋಡುವರು. ಆದರೆ ಇಲ್ಲೊಬ್ಬ ಶಿಕ್ಷಕ ತನ್ನ ವೈಯಕ್ತಿಕ ದ್ವೇಷಕ್ಕಾಗಿ ಮನೆಗೆ ಬಂದವರನ್ನ ಅವಹೇಳನ ಮಾಡಿ, ನಿನ್ನ ಹೆಂಡತಿಯನ್ನು ಅಮಾನತು ಮಾಡಿಸಲಿಲ್ಲ ಅಂದ್ರೆ ನಾನು ನಮ್ಮಪ್ಪನಿಗೆ ಹುಟ್ಟಿಲ್ಲ ಅಂತ ಹೇಳ್ತಾನೆ. ಅಂದ್ರೆ ಇಂಥವರು ಸಮಾಜವನ್ನ ಬೆಳಗಲು ಹೇಗೆ ಸಾಧ್ಯ? ಇಂಥವರು ಮಕ್ಕಳ ಭವಿಷ್ಯವನ್ನು ರೂಪಿಸಲು ಹೇಗೆ ಸಾಧ್ಯ? ಇಷ್ಟೆಲ್ಲ ಆದ ನಂತರ ಜಾಕೀರ್ ಗಡೆದೆಂಬ ಶಿಕ್ಷಕ ಅಮೀನಾ ಕೋಳೂರ್ ಅವರು ಕೆಲಸ ಮಾಡುವ ಶಾಲೆಯಲ್ಲಿ ಕೆಲಸ ಮಾಡುತ್ತಿರುವ ಇನ್ನೊಬ್ಬ ಶಿಕ್ಷಕನನ್ನು ತನ್ನ ಬಲೆಗೆ ಹಾಕಿಕೊಳ್ತಾನೆ. ಅವರೇ ಈ ಅಂದಾನಯ್ಯ ವಸ್ತ್ರದ್. ಮೊದಲು ಅಮೀನಾ ಕೋಳೂರ್ ಅವರ ಜೊತೆ ಸರಿಯಾಗಿ ವರ್ತಿಸುತ್ತಿದ್ದ ಅಂದಾನಯ್ಯ ವಸ್ತ್ರದೆಂಬ ಶಿಕ್ಷಕ ಯಾವಾಗ ಜಾಕೀರ್ ಗಡೆದೆಂಬ ಶಿಕ್ಷಕ ತನ್ನ ಶಾಲೆಯಲ್ಲಿ ಮಕ್ಕಳಿಗೆ ಬೋಧನೆ ಮಾಡೋದನ್ನ ಬಿಟ್ಟು ಅಮೀನಾ ಕೋಳೂರ್ ಎಂಬ ಶಿಕ್ಷಕಿ ಕೆಲಸ ಮಾಡುವ ಶಾಲೆಗೆ ಬಂದು ಹೋಗಲು ಶುರು ಮಾಡಿದ್ನೋ, ಅಂದಿನಿಂದ ಅಂದಾನಯ್ಯ ವಸ್ತ್ರದೆಂಬ ಶಿಕ್ಷಕನ ವರ್ತನೆ ಅಮೀನಾ ಕೋಳೂರ್ ಎಂಬ ಶಿಕ್ಷಕಿಯ ಜೊತೆ ಚೇಂಜ್ ಆಗ್ತಾ ಹೋಗುತ್ತೆ.
ಒಟ್ನಲ್ಲಿ ಅಮೀನಾ ಕೋಳೂರೆಂಬ ಶಿಕ್ಷಕಿಗೆ ಅಮಾನತು ಮಾಡಿಸಬೇಕು ಅಂತ ಪಣ ತೊಟ್ಟಿರುವ ಜಾಕೀರ್ ಗಡೆದೆಂಬ ಶಿಕ್ಷಕನಿಗೆ ಅಂದಾನಯ್ಯ ವಸ್ತ್ರದೆಂಬ ಶಿಕ್ಷಕನು ಅಸ್ತ್ರವಾಗಿ ಸಿಕ್ಕಿರ್ತಾನೆ. ಎಲ್ಲಿವರೆಗೂ ಅಂದ್ರೆ, ಜಾಕೀರ್ ಗಡೆದನ್ನೋ ಶಿಕ್ಷಕ ತನ್ನ ಶಾಲೆಯಲ್ಲಿ ಮಕ್ಕಳಿಗೆ ಬೋಧನೆ ಮಾಡುವುದನ್ನ ಬಿಟ್ಟು ತಮ್ಮ ಶಾಲೆಗೆ ಬಂದು ಮರಳಿ ಹೋಗುವಾಗ ಈ ಅಂದಾನಯ್ಯ ವಸ್ತ್ರದೆಂಬ ಶಿಕ್ಷಕ ಶಾಲೆಯ ಗೇಟನ್ನ ತೆಗೆಯುವ ಹಾಗೆ ಮಾಡಿಕೊಂಡಿರ್ತಾನೆ ಈ ಜಾಕೀರ ಗಡೆದ. ಬರಬರುತ್ತಾ ಅಂದಾನಯ್ಯ ವಸ್ತ್ರದೆಂಬ ಶಿಕ್ಷಕನ ವರ್ತನೆ ಅಮೀನಾ ಕೋಳೂರವರ ಜೊತೆ ಬಹಳ ಅಸಹ್ಯಕರವಾಗ್ತಾ ಹೋಗುತ್ತೆ. ಇಲ್ಲಿ ಅಮೀನಾ ಕೋಳೂರೆಂಬ ಶಿಕ್ಷಕಿ ಅಂದಾನಯ್ಯ ವಸ್ತ್ರದ ಮಾಡೋ ಕೆಲಸಕ್ಕೆ ರೊಚ್ಚಿಗೇಳಬೇಕು ಅನ್ನೋ ಉದ್ದೇಶವೇ ಜಾಕೀರ್ ಗಡೆದೆಂಬ ಶಿಕ್ಷಕನ ಪ್ಲಾನಿಂಗ್ ಆಗಿರುತ್ತೆ. ಕೊನೆಗೂ ಒಂದು ದಿನ ಅಂದಾನಯ ವಸ್ತ್ರದೆಂಬಾತನ ವರ್ತನೆ ಮಿತಿ ಮೀರಿದಾಗ ಅಮೀನಾ ಕೋಳೂರೆಂಬ ಶಿಕ್ಷಕಿ ಅಂದಾನಯ್ಯ ವಸ್ತ್ರದೆಂಬಾತನಿಗೆ ಚಪ್ಪಲಿಯಿಂದ ಹೊಡೆಯುತ್ತಾಳೆ. ಆಗ ಅಲ್ಲಿಗೆ ಬಂದ ಕೆಲವು ಮೀಡಿಯಾಗಳು ಅಮೀನಾ ಕೋಳೂರ್ ಯಾಕೆ ಚಪ್ಪಲಿಯಿಂದ ಹೊಡೆದಳು ಎಂದು ವಿಚಾರ ಮಾಡದೆ, ಅಮೀನಾ ಕೋಳೂರ್ ಎಂಬ ಶಿಕ್ಷಕಿ ಗಾಬರಿಗೊಂಡ ಸಂದರ್ಭದಲ್ಲಿ ಅವರ ಹೇಳಿಕೆಯನ್ನು ಅರ್ಧಂಬರ್ಧವಾಗಿ ತೆಗೆದುಕೊಂಡು ಒಬ್ಬ ಶಿಕ್ಷಕಿ ಚಪ್ಪಲಿಯಿಂದ ಹೊಡೆದಳು, ಚಪ್ಪಲಿಯಿಂದ ಹೊಡೆದಳು ಎಂದು ಸುದ್ದಿಯನ್ನು ಪ್ರಸಾರ ಮಾಡಿ ದೇಶದ್ರೋಹಿ ಶಿಕ್ಷಕಿ ಎಂದು ಘೋಷಣೆ ಹಾಕಿಸಲು ಹಚ್ಚಿ, ಅಷ್ಟೇ ಅಲ್ಲದೆ ಪರಿಶೀಲನೆಗೆ ಬಂದ ಅಧಿಕಾರಿಗಳ ಜೊತೆ ತನ್ನ ಶಾಲೆಯನ್ನು ಬಿಟ್ಟು ಅಮೀನಾ ಕೋಳೂರವರ ಶಾಲೆಗೆ ಬಂದು ಅಲ್ಲಿಯೂ ಕೂಡ ಈ ಜಾಕೀರ್ ಗಡೇದ್ ಅನ್ನುವ ಶಿಕ್ಷಕ ತನ್ನ ಹಸ್ತಕ್ಷೇಪ ಮಾಡ್ತಾನೆ. ಈಗ ಇದನ್ನು ನೋಡ್ತಾ ಇರುವ ಜನರು ಹೇಳಬೇಕು, ಈ ಜಾಕೀರ್ ಗಡೇದೆಂಬ ಶಿಕ್ಷಕ ತನ್ನ ಶಾಲೆಯಲ್ಲಿ ಮಕ್ಕಳಿಗೆ ಬೋಧನೆಯನ್ನು ಮಾಡುವುದನ್ನ ಬಿಟ್ಟು ಬೇರೆ ಶಾಲೆಗೆ ಬಂದು ಸರ್ಕಾರಿ ಅಧಿಕಾರಿಗಳು ಮಾಡುವ ಕೆಲಸದಲ್ಲಿ ತನ್ನ ಹಸ್ತಕ್ಷೇಪ ಮಾಡುವ ಅವಶ್ಯಕತೆ ಏನಿತ್ತು? ಇಲ್ಲಿ ಜಾಕೀರ್ ಗಡೆದ್ ಅನ್ನುವ ಶಿಕ್ಷಕನ ವೈಯಕ್ತಿಕ ದ್ವೇಷ ಕಂಡು ಬರ್ತಾ ಇದೆ. ತನಿಖೆಗೆ ಬಂದ ಸರ್ಕಾರಿ ಅಧಿಕಾರಿಗಳನ್ನು ಸುಮ್ಮನೆ ಕೂರಿಸಿ, ಪರಿಶೀಲನೆಯನ್ನು ತನಗೆ ತಿಳಿದ ಹಾಗೆ ಮಾಡಿಸಿ, ಕೊನೆಗೂ ಈ ಸರ್ಕಾರಿ ಅಧಿಕಾರಿಗಳು ಕನ್ಫ್ಯೂಸ್ ಆಗಿ ಅಮೀನಾ ಕೋಳೂರವರನ್ನ ಸಸ್ಪೆಂಡ್ ಮಾಡಲು ಸರ್ಕಾರಿ ಅಧಿಕಾರಿಗಳು 9 ತಪ್ಪುಗಳನ್ನ ಮಾಡೋ ಹಾಗೆ ಮಾಡಿ ಅಮೀನಾ ಕೋಳೂರೆಂಬ ಶಿಕ್ಷಕಿಯನ್ನ ಅಮಾನತು ಆಗುವ ಹಾಗೆ ಮಾಡ್ತಾನೆ.
ಅಮೀನಾ ಕೋಳೂರ್ ಎಂಬ ಶಿಕ್ಷಕಿ ಯಾಕೆ ಅಂದಾನಯ್ಯ ವಸ್ತ್ರದೆಂಬ ಶಿಕ್ಷಕನಿಗೆ ಚಪ್ಪಲಿಯಿಂದ ಹೊಡೆದಳು ಅಂತ ನಾವು ಈಗಾಗಲೇ ನಮ್ಮ ಚಾನೆಲ್ನಲ್ಲಿ ಪ್ರಸಾರ ಮಾಡಿದ್ದೇವೆ. ಮುಂದೆ ಅಂದಾನಯ್ಯ ವಸ್ತ್ರದೆಂಬ ಶಿಕ್ಷಕನು ಕೂಡ ಸಸ್ಪೆಂಡ್ ಆಗಿ ಲೈಂಗಿಕ ಕಿರುಕುಳದ ಆಪಾದನೆ ಹೊತ್ತು ಬಲಿಪಶು ಆಗ್ತಾನೆ. ಕೊನೆಗೂ ಜಾಕೀರ್ ಗಡೆದ ಅನ್ನುವ ಶಿಕ್ಷಕ ತನ್ನ ವೈಯಕ್ತಿಕ ದ್ವೇಷಕ್ಕೆ ಇಬ್ಬರು ಶಿಕ್ಷಕರನ್ನ ಬಲಿ ತೆಗೆದುಕೊಂಡನೋ ಅಥವಾ ಇಲ್ಲವೋ ಅಂತ ಇದನ್ನು ಕೇಳಿದ ತಾವುಗಳೇ ನಿರ್ಧರಿಸಬೇಕು.